Welcome back. ಆಗಲೇ ನಿಮಗೆ ತೋರಿಸದೆ ರಾಯಚೂರು ಭಾಗ, ಬೇರೆ ಬೇರೆ ಕಡೆ ಕಲಬುರಗಿ ಭಾಗ ಹೇಗೆಲ್ಲ ಇದೆ ಅಂತ. ಇದೀಗ Bagalkot, Bagalkot ಯಲ್ಲಿ ಕೂಡ ಮಳೆ ನಿಂತರೂ ತಪ್ತಾ ಇಲ್ಲ ಮಳೆಯ ಅವಾಂತರ. ಮೆಕ್ಕೆಜೋಳ ಬೆಳೆಯಲ್ಲಿ ಇನ್ನೂ ಇದೆ ಮೊಣಕಾಲುದ್ದ ನೀರು. ಓ, ನೀವು ನೋಡ್ತಿರುವಂಥ ವಿಷಯ ಹೋಯ್ತು ಕಂಪ್ಲೀಟಾಗಿ ಮೆಕ್ಕೆಜೋಳ. ಅಂದಾಜು ಏಳು ಸಾವಿರದ ಎಂಟುನೂರು ಹೆಕ್ಟೇರ್ ಪ್ರದೇಶದಲ್ಲಿ ಮೆಕ್ಕೆಜೋಳ ಬೆಳೆದಿದ್ರು, ನಿಲ್ತಾ ಇಲ್ಲ ಮಳೆ, ಜಲಗಾಹುತಿ ಆಗೋಗಿದೆ ಮೆಕ್ಕೆಜೋಳ ಬೆಳೆ. ಮತ್ತೆ ಮತ್ತಿಕಟ್ಟಿ ಗ್ರಾಮದಲ್ಲಿ ಹತ್ತಾರು ರೈತರು ಸಂಕಷ್ಟ ಅನುಭವಿಸ್ತಾ ಇದ್ದಾರೆ. ಅದರ ದೃಶ್ಯಾವಳಿ ನೀವು ನೋಡ್ತಾ ಇದ್ದೀರಾ. ನಮ್ಗೆ ಯಾರು ಸಹಾಯ ಮಾಡಿ ಅಂತ ಅಂಗಲಾಯಿಸ್ತಿದ್ದಾರೆ ಅನ್ನದಾತರು. ಇದೆಲ್ಲವೂ ಕೂಡ ಮೆಕ್ಕೆಜೋಳ ಕೊಯ್ಲಿಗೆ ಬಂದಿತ್ತು, ಬೆಳೆ ಈಗ ಕಂಪ್ಲೀಟ್ ಆಗಿ ಜಲಸಮಾಧಿ. ರೈತರು ಹೇಗೆ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ ಅನ್ನೋ ಸಹೋದ್ಯೋಗಿ ಅಲ್ಲಿ ಹೋಗಿ ಕಂಪ್ಲೀಟ್ ವಾಕ್ತರು ಕಳಿಸಿದ್ದಾರೆ. ಬನ್ನಿ ನೋಡೋಣ.
Bagalkot ಜಿಲ್ಲೆಯಲ್ಲಿ ಕಳೆದ ನಾಲ್ಕೈದು ದಿನಗಳ ಹಿಂದೆ ಸುರಿದಿರ್ತಕ್ಕಂಥ ಭಾರಿ ಮಳೆಗೆ ರೈತರು ಬೆಳೆದಿರ್ತಕ್ಕಂಥ ಬೆಳೆ ಸಂಪೂರ್ಣವಾಗಿ ಹಾನಿಯಾಗಿರುವಂಥದ್ದು. ಸದ್ಯ ನಾವು Bagalkot ಜಿಲ್ಲೆಯ ಬಾದಾಮಿ ತಾಲೂಕಿನ ಮತ್ತಿಕಟ್ಟಿ ಗ್ರಾಮದಲ್ಲಿದ್ದೀವಿ. ಈಗ ನೀವು ದೃಶ್ಯದಲ್ಲಿ ನೋಡ್ಬೋದು, ಇದು ಮೆಕ್ಕೆಜೋಳ ಬೆಳೆದಿರ್ತಕ್ಕಂಥ ಒಂದು ಹೊಲ. ಈ ಹೊಲ ಹೊಲದಲ್ಲಿರ್ತಕ್ಕಂಥ ಏನು ಮೆಕ್ಕೆಜೋಳ ಇದೆ ಸಂಪೂರ್ಣವಾಗಿ ಇವತ್ತು ಇನ್ನೂ ನೀರಿನಿಂದ ಕೂಡಿರುವಂಥದ್ದು. ಈಗ ತೆನಿ ಕೂಡ ಈ ನೀರು ನಿಂತಿರೋದ್ರಿಂದ ಅದು ಸರಿಯಾದ ರೀತಿ ಕಾಳು ಕಟ್ಟಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಸಂಪೂರ್ಣವಾಗಿ ಈ ಒಂದು ಏನು ಮೆಕ್ಕೆಜೋಳ ಇದೆ ಇದು ಹಾನಿಯಾಗುವ ಆಗುವಂಥ ಸ್ಥಿತಿಗೆ ಬಂದು ತಲುಪಿದೆ. Bagalkot ಜಿಲ್ಲೆಯಲ್ಲಿ ಸದ್ಯ ಈಗ ಏಳು ಸಾವಿರದ ಎಂಟುನೂರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿರ್ತಕ್ಕಂಥ ಏನು ಈ ಒಂದು ಗೋವಿನ ಜೋಳ ಇದೆ ಅದು ಸಂಪೂರ್ಣವಾಗಿ ಹಾನಿಯಾಗಿ ಆಗು ಆಗಿದೆ ಅನ್ನುವಂಥದ್ದು ಕೂಡ ಈಗ ವರದಿ ಕೃಷಿ ಇಲಾಖೆ ಕೊಟ್ಟಿರುವಂಥದ್ದು. ಈಗ ನೀವು ದೃಶ್ಯದಲ್ಲಿ ನೋಡ್ಬೋದು, ಅದು ಒಂದು ಮೆಕ್ಕೆಜೋಳದ ತೆನೆ ಅದು ಯಾವ ರೀತಿ ಈಗ ಹಾನಿಯಾಗಿದೆ ಅನ್ನುವಂಥದ್ದು. ರೈತರು ಅದನ್ನ ನೋಡಿ ಅದು ಯಾವ ರೀತಿ ಈಗ ಹಾನಿಯಾಗಿದೆ ಅನ್ನುವಂಥದ್ದು. ಸಂಪೂರ್ಣವಾಗಿ ಇವತ್ತು ಮತ್ತೆ ಅದು ತೆನೆ ಏನಿದೆ ಮೊಳಕೆ ಓಡುವಂಥ ಪರಿಸ್ಥಿತಿಗೆ ಬಂದು ತಲುಪಿದೆ. ಹೀಗಾಗಿ ರೈತರು ಇವತ್ತು ಕಣ್ಣೀರಿನಲ್ಲಿ ಕೈ ತೊಳೆಯುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪ್ರಮುಖವಾಗಿ Bagalkot ಜಿಲ್ಲೆಯಲ್ಲಿ ಕಳೆದ ಎರಡು ತಿಂಗಳ ಹಿಂದಲೂ ಕೂಡ ಇದೇ ರೀತಿಯ ಒಂದು ಮಳೆಯಾಗಿ ಸಾಕಷ್ಟು ಆಸ್ತಿ ಪಾಸ್ತಿ ಮತ್ತು ರೈತರು ಬೆಳೆದಂಥ ಬೆಳೆ ಹಾನಿಯಾಗಿತ್ತು. ಈಗ ನೀವು ನೋಡ್ಬೋದು ದೃಶ್ಯದಲ್ಲಿ ಈ ಸಂಪೂರ್ಣವಾಗಿ ಇವತ್ತು ಏನು ಮೆಕ್ಕೆಜೋಳ ಇದೆ ಅಲ್ಲಿ ನೀರು ನಿಂತಿರುವಾಗೆ ಇದು ಹಳ್ಳ ಆದ ಹೋಗಿದೆ ಈ ಒಂದು ಜಮೀನಲ್ಲಿ. ಹಾಗಾಗಿ ಹಳ್ಳದ ನೀರು ಇನ್ನೂ ನಿಂತಿದೆ. ಈ ಒಂದು ಪರಿಣಾಮವಾಗಿ ಇವತ್ತು ಏನು ಮೆಕ್ಕೆಜೋಳ ಏನಿದೆ ಅದು ಮೊಳಕೆ ಮತ್ತೆ ಹೊಡಿತಾ ಇರುವಂಥದ್ದು. ಈಗ ನೀವು ನೋಡ್ಬೋದು ದೃಶ್ಯದಲ್ಲಿ ಸಂಪೂರ್ಣವಾಗಿ ಸುಮಾರು ಎರಡು ಎಕರೆಯಲ್ಲಿ ಬೆಳೆದಿರ್ತಕ್ಕಂಥ ಏನು ಮೆಕ್ಕೆಜೋಳ ಜಮೀನಿದೆ ಅದು ಸಂಪೂರ್ಣವಾಗಿ ಇನ್ನೂ ನೀರಲ್ಲಿ ನಿಂತಿದೆ. ಈಗ ನೀವು ರೈತರು ಆ ಒಂದು ಹೊಲದಲ್ಲಿ ಅಡ್ಡಾಡ್ತಿದ್ದಾರೆ, ಅದನ್ನು ನೋಡ್ಬೋದು ಆ ನೀರಿನ ಪ್ರಮಾಣ ಎಷ್ಟಿದೆ ಅನ್ನೋದು. ಪ್ರಮುಖವಾಗಿ ಅವರು ರೈತರನ್ನ ಮಾತಾಡ್ಸೋಣ. ಈಗ ಎಷ್ಟು ಪ್ರಮಾಣದಲ್ಲಿ ಇದು ಹಾನಿಯಾಗಿದೆ, ಏನೇನು ಪರಿಸ್ಥಿತಿ
ಇದನ್ನು ನೋಡಿದರೆ ನಮಗೆ ಭಾಳ ಕಷ್ಟ ಅನಿಸ್ತೈತೆ ರೀ. ಏನಾಗುತ್ತೆ ನಮಗೆ ಭಾಳ ಈಗ ಮಾಡಿದ್ದು ನಾವು ಮಾಡಿಕೊಂತ ಬಂದಿದ್ದು ಹೊಲ ಇದು. ಇದು ಎಷ್ಟು ಮಾಡಿದರೂ ನಮಗೇನು ಭಾಳ ಇದಾಗೈತೆ ರೀ. ವರ್ಷಾನುಗಟ್ಲೆ ದುಡಿದು ಎರಡು ಎತ್ತು ಹೆಂಡರು ಮಕ್ಕಳು ಎಲ್ಲರೂ ಇದ್ರಾಗ ಭಾಳ ಇದು ಮಾಡೀವಿ ನಾವು. ಅದಕ್ಕೆ ಇದರಿಂದ ನಿಮ್ಮ ಏನು ಮಾಡ್ತೀರೋ ನಿಮ್ಮ ಸರ್ಕಾರ ಏನು ಕೊಡ್ತೈತೋ ಕೊಡಲಿ.
ಇದಿಷ್ಟು ಏನಂತಂದ್ರೆ ರೈತರ ಹೇಳುವಂತ ಮಾತು. ರಾಚಪ್ಪ ಬಂದಿದ್ದೀನಿ, news eighteen Kannada, Bagalkot.
ಇಲ್ಲಿಗೆ ಮುಂಜಾನೆ ನ್ಯೂಸ್ ಮುಗಿಸಿ ನಾನು ಹೋಗಿ ಬರ್ತೀನಿ, ಮತ್ತೆ ಸಿಗ್ತೀನಿ ಮುಂದಿನ ನ್ಯೂಸ್ಗಳಲ್ಲಿ. ಆದರೆ ಪಕ್ಕಾ ಸುದ್ದಿಗೆ ನೀವು ಯಾವಾಗಲೂ ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.
One, two, three, big breaking.